Hi friends, welcome back to Join to Success YouTube channel. ಸ್ನೇಹಿತರೆ, ನೀವೇನಾದರೂ SDA ಅಥವಾ FDAಗೆ ಪ್ರಿಪೇರ್ ಆಗ್ತಿದ್ರೆ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ತುಂಬ ಇಂಪಾರ್ಟೆಂಟ್ ವಿಷಯನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. FDA ಹಾಗೂ SDA ಎರಡರಲ್ಲೂ ಮೂರು ಪೇಪರ್ಗಳು ಇರ್ತವೆ. ಪೇಪರ್ 1, ಪೇಪರ್ 2, ಪೇಪರ್ 3. ಪೇಪರ್ 1 ಕಡ್ಡಾಯ ಕನ್ನಡ, ಪೇಪರ್ 2 ಜನರಲ್ ಕನ್ನಡ ಅಥವಾ ಜನರಲ್ ಇಂಗ್ಲೀಷ್, ಹಾಗೆ ಪೇಪರ್ 3 GK paper ಆಗಿರುತ್ತೆ. ಇವುಗಳಿಗೆ ಯಾವ ಪುಸ್ತಕಗಳನ್ನು ಓದಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪೇಪರ್ 1 ಕಡ್ಡಾಯ ಕನ್ನಡ ಪತ್ರಿಕೆ ಇರುತ್ತೆ. 150 ಅಂಕಗಳಿಗೆ ಇದು ಇರುವಂಥದ್ದು. ಇದರಲ್ಲಿ ಕನಿಷ್ಠ 50 ಅಂಕಗಳನ್ನು ತಗೋಬೇಕು. 50ಕ್ಕಿಂತ ಹೆಚ್ಚಿನ ಅಂಕಗಳು ಇದ್ದರೆ ಅದನ್ನು ಮೆರಿಟ್ಗೆ ಕನ್ಸಿಡರ್ ಮಾಡೋದಿಲ್ಲ. ಇದಕ್ಕೆ ನೀವು ಯಾವ ಪುಸ್ತಕವನ್ನು ಓದಬೇಕು ಅಂತ ನೋಡೋದಾದರೆ, ಪೇಪರ್ 1 ಹಾಗೂ ಪೇಪರ್ 2 ಎರಡಕ್ಕೂ ಸೇರಿ, ಅಂದರೆ ಕಡ್ಡಾಯ ಕನ್ನಡ ಹಾಗೂ ಸಾಮಾನ್ಯ ಕನ್ನಡ ಇವೆರಡಕ್ಕೂ ಸೇರಿ ನೀವು ಸರ್ಕಾರಿ ಪಠ್ಯ ಪುಸ್ತಕಗಳಾದ 4ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ಕನ್ನಡ ಪುಸ್ತಕಗಳು ಹಾಗೂ ಪ್ರಥಮ ಹಾಗೂ ದ್ವಿತೀಯ PUCಯ ಕನ್ನಡ ಪುಸ್ತಕಗಳನ್ನು ಓದಿ. ಇದರ ಜೊತೆಗೆ ವ್ಯಾಕರಣಕ್ಕೆ ಅರಳಿಗುಪ್ಪಿ ಅವರ ಸಮಗ್ರ ಹೊಸಗನ್ನಡ ವ್ಯಾಕರಣ ಪುಸ್ತಕ ಹಾಗೆ ರಾಮಕೃಷ್ಣ ಉಡುಪ ಅವರ ವ್ಯಾಕರಣ ಪುಸ್ತಕವನ್ನು ನೀವು ಕನ್ನಡ ವ್ಯಾಕರಣಕ್ಕೆ ರೆಫರ್ ಮಾಡಬಹುದು. ಇನ್ನು ಸಾಹಿತ್ಯಕ್ಕೆ ರಾಜಪ್ಪ ದಳವಾಯಿರವರ ಕನ್ನಡ ಸಾಹಿತ್ಯ ಕೋಶ ಪುಸ್ತಕವನ್ನು ಓದಬಹುದಾಗಿರುತ್ತೆ. Next paper 3 general knowledge. ಮಾರ್ಕೆಟ್ನಲ್ಲಿ GK book ಸಿಗುತ್ತೆ. ಅಂದರೆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಒಂದೇ ಪುಸ್ತಕದಲ್ಲಿ ಕೊಟ್ಟಿರ್ತಾರೆ. ನೀವು ಆ ಬುಕ್ ಒಂದನ್ನು ಓದಿದರೆ ಸಾಕು ಅಂತ ಅದನ್ನು ಪರ್ಚೇಸ್ ಮಾಡಿ ತಪ್ಪು ಮಾಡಬೇಡಿ. ಮೊದಲು ನೀವು 6ರಿಂದ 10ನೇ ತರಗತಿಯ ಸ್ಟೇಟ್ ಸಿಲೆಬಸ್ ಟೆಕ್ಸ್ಟ್ ಬುಕ್ಸ್ಗಳನ್ನು ಮೊದಲು ಓದಬೇಕಾಗತ್ತೆ. ಇದರ ಜೊತೆಗೆ ಫಸ್ಟ್ PUC ಹಾಗೂ ಸೆಕೆಂಡ್ PUCಯ ಜಿಯಾಗ್ರಫಿ, ಹಿಸ್ಟರಿ ಮತ್ತು ಸಿವಿಕ್ಸ್ ಸಬ್ಜೆಕ್ಟ್ಸ್ಗಳನ್ನು ಮೊದಲು ಓದಿ ಕಂಪ್ಲೀಟ್ ಮಾಡ್ಕೊಳ್ಳಿ.
ಇವು ಕಂಪಲ್ಸರಿ ಓದಲೇಬೇಕಾದಂತಹ ಪುಸ್ತಕಗಳು. ನಿಮಗೆ ಈ ಪುಸ್ತಕಗಳು ಸಿಗಲ್ಲ ಅಂದರೆ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೀವು 4ರಿಂದ 10ನೇ ತರಗತಿಯ ಟೆಕ್ಸ್ಟ್ ಬುಕ್ಸನ್ನು ಡೌನ್ಲೋಡ್ ಮಾಡ್ಕೋಬೋದು. ಅದ್ಯಾವುದು ಅಂದರೆ ktbs.kar.nic.in. ಹಾಗೂ PUCಯ ಪುಸ್ತಕಗಳಿಗೆ ನೀವು pue.kar.nic.in ವೆಬ್ಸೈಟ್ಗೆ ಹೋಗಿ ಬುಕ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಳಿ. ಇದು ಫಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವುಗಳ ಜೊತೆಗೆ ನೀವು ಒಂದೊಂದು ಆಥರ್ ಬುಕ್ಸ್ನ ಕೂಡ ರೆಫರ್ ಮಾಡಬೇಕಾಗಿರತ್ತೆ. ಸೊ ಸಬ್ಜೆಕ್ಟ್ ವೈಸ್ ನೋಡ್ತಾ ಹೋಗೋಣ. ಮೊದಲಿಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನನ್ನು ತಗೊಂಡ್ರೆ, ಭಾರತದ ಸಂವಿಧಾನ ಮತ್ತು ರಾಜಕೀಯ, ಇದರ ಆಥರ್ PS Gangadhar. ಇದು PCಯಿಂದ IASವರೆಗೂ ಕೂಡ ಇದೊಂದೇ ಪುಸ್ತಕ ನಿಮಗೆ ಸಾಕಾಗತ್ತೆ. ಇನ್ನು ಇತಿಹಾಸಕ್ಕೆ ಸಮಗ್ರ ಭಾರತದ ಇತಿಹಾಸ, ಇದರ ಆಥರ್ ಕೆ ಸದಾಶಿವ ಸರ್ ಅವರ ಪುಸ್ತಕ ಜೊತೆಗೆ KNA ಅವರ ಸಮಗ್ರ ಇತಿಹಾಸ ಪುಸ್ತಕವನ್ನು ಓದ್ಕೋಬಹುದು. ಸಮಗ್ರ ಭಾರತ ಇತಿಹಾಸ ಅಥವಾ ಸಮಗ್ರ ಇತಿಹಾಸ, ಇವೆರಡು ಪುಸ್ತಕದಲ್ಲಿ ಯಾವುದಾದ್ರೂ ಒಂದನ್ನು ರೆಫರ್ ಮಾಡಿದ್ರೂ ಸಾಕಾಗುತ್ತೆ. ನೆಕ್ಸ್ಟು ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರಕ್ಕೆ KM Suresh sir ಅವರ ಭೂಗೋಳಶಾಸ್ತ್ರ ಪುಸ್ತಕ ಸಾಕಾಗುತ್ತೆ. ಇನ್ನು ಅರ್ಥಶಾಸ್ತ್ರಕ್ಕೆ HRK ರವರ ಭಾರತದ ಆರ್ಥಿಕ ವ್ಯವಸ್ಥೆ ಅಥವಾ ಗರಣಿ N Krishnamurthy sir ರವರ ಭಾರತದ ಅರ್ಥವ್ಯವಸ್ಥೆ ಪುಸ್ತಕವನ್ನು ರೆಫರ್ ಮಾಡಿ. ಇದರ ನಂತರ ಮೆಂಟಲ್ ಎಬಿಲಿಟಿಗೆ ನೀವು ಇದಕ್ಕೆ ಸಾಕಷ್ಟು ಯೂಟ್ಯೂಬ್ ವಿಡಿಯೋಸ್ ಸಿಗುತ್ತೆ, ಅದನ್ನು ರೆಫರ್ ಮಾಡಿದ್ರೆ ನೀವು ಸಾಕಾಗತ್ತೆ. ಯಾಕಂದರೆ ಇದನ್ನು ನಾವು ಓದಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಮೆಂಟಲ್ ಎಬಿಲಿಟಿ ಈಸಿ ಆಗೋದು. ಆದರೂ ನಿಮಗೆ ಬುಕ್ಸ್ ನೋಡಿಕೊಂಡು ಓದ್ತೀನಿ ಅಂದರೆ ಗುರುರಾಜ್ ಎಂ ಬುಲ್ಬುಲೆ ಸರ್ ಅವರ ಮೆಂಟಲ್ ಎಬಿಲಿಟಿ ಪುಸ್ತಕವನ್ನು ರೆಫರ್ ಮಾಡಿ. ನೆಕ್ಸ್ಟು ವಿಜ್ಞಾನಕ್ಕೆ ಬಂದರೆ KM Suresh sir ಅವರ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಂಬ ಪುಸ್ತಕವನ್ನು ಓದಬಹುದು. ಇದಾದ ನಂತರ ಪ್ರಚಲಿತ ಘಟನೆಗಳು. ಪ್ರಚಲಿತ ಘಟನೆಗಳಿಗೆ ಡೈಲಿ ಕಂಪಲ್ಸರಿ ಓದಲೇಬೇಕಾಗಿರುವಂಥದ್ದು ನ್ಯೂಸ್ ಪೇಪರ್. ಇದರ ಜೊತೆಗೆ ಜ್ಞಾನ ಸಾಧನ ಅಥವಾ ಸ್ಪರ್ಧಾ ವಿಜೇತ ಅಥವಾ ಸ್ಪರ್ಧಾ ಸ್ಫೂರ್ತಿ ಯಾವುದಾದ್ರೂ ಒಂದು ಮಂತ್ಲಿ ಮ್ಯಾಗಝಿನ್ನ ಓದಲೇಬೇಕಾಗಿರುತ್ತೆ.
ಇಷ್ಟು ಪುಸ್ತಕಗಳನ್ನು ಓದಿದರೆ ನೀವು 100% SDA ಅಥವಾ FDA ಆಗ್ಬೋದು. ಕೇವಲ SDA ಅಥವಾ FDA ಮಾತ್ರ ಅಲ್ಲದೆ PC to DSAವರೆಗೂ ಇಷ್ಟು ಪುಸ್ತಕಗಳು ಸಾಕಾಗುತ್ತವೆ. ಇದರ ಜೊತೆಗೆ ನೀವು ಓಲ್ಡ್ ಕ್ವೆಶನ್ ಪೇಪರ್ಸ್ನ ರೆಫರ್ ಮಾಡಿ, ಹಾಗೆ ಅತಿ ಹೆಚ್ಚು ಟೆಸ್ಟೆಡ್ ಸೀರೀಸ್ಗಳನ್ನು ಅಟೆಂಡ್ ಮಾಡಿ. ನೀವು ಎಷ್ಟು ಓದಿದ್ದೀರಾ ಅಂತ ಟೆಸ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಒಂದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕಾಗಿರುತ್ತೆ. ನೀವು 10 ಪುಸ್ತಕಗಳನ್ನು ರೆಫರ್ ಮಾಡೋ ಬದಲು ಒಂದೇ ಪುಸ್ತಕವನ್ನು 10 ಬಾರಿ ರಿವಿಷನ್ ಮಾಡಿ. ಇದು ನಿಮಗೆ ಕಾಂಪಿಟೇಟಿವ್ ವರ್ಲ್ಡಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.